Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಇವತ್ತೊಂದು ವಿಶೇಷ ಆಕರ್ಷಣಾ ಮುದ್ರೆಯ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಮುದ್ರೆಯನ್ನು ನೀವು ಪ್ರತಿನಿತ್ಯ ಮಾಡೋದ್ರಿಂದ, ಪ್ರತಿದಿನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆಯನ್ನು ನೀವು ಕಾಣ್ಬೋದು ಅಂದರೆ ನಿಮ್ಮ ಲೈಫು ಚೇಂಜ್ ಆಗುತ್ತೆ, ಸರಿನಾ? ನೀವು ಆಸೆ ಪಟ್ಟದ್ದನ್ನು ನೀವು ಸುಲಭವಾಗಿ ಆಕರ್ಷಣೆಯನ್ನು ಮಾಡ್ಬೋದು. ಸ್ನೇಹಿತರೆ, ಇದು ತುಂಬಾ ಪವರ್ಫುಲ್ ಆಗಿರುವಂಥ ರಿಸಲ್ಟನ್ನು ಕೊಡುತ್ತೆ. ಏನು ಅಂತಂದರೆ, ಇದರ ಉಪಯೋಗಗಳನ್ನು ಫಸ್ಟು ತಿಳ್ಕೊಳ್ಳೋಣ. ಏನು ಅಂತಂದರೆ, ನೀವು ನಿಮ್ಮ ಜೀವನದಲ್ಲಿ ಈ ಆಕರ್ಷಣಾ ಮುದ್ರೆಯಿಂದ ನಿಮ್ಮ ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೋದು. ನೀವು ಯಾರನ್ನೇ ಬೇಕಾದರೂ ಆಕರ್ಷಣೆ ಮಾಡ್ಬೋದು. ನಿಮ್ಮನ್ನು ನೋಡಿದ ತಕ್ಷಣ ನೀವು ಯಾವುದೇ ವ್ಯಕ್ತಿಯನ್ನು ಉದ್ದೇಶ ಇಟ್ಕೊಂಡು ನೀವು ಮಾಡಿದ್ರು ಕೂಡ ಅವರು ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ. ನಿಮ್ಮ ಸುತ್ತ ಇರುವಂಥ ಅವರ ಕೂಡ ಆಕರ್ಷಣಾ ಚೈತನ್ಯ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಜನ ನಿಮ್ಮನ್ನು ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ತಾರೆ, ಸರಿನಾ? ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿ ಆಗಿರಲಿ, ಜನ ಆಗಿರಲಿ, ಯಾವುದೇ ವ್ಯಕ್ತಿ ಆದರೂ ಸರಿ ನಿಮ್ಮನ್ನು ನೋಡಿ ಅಟ್ರಾಕ್ಟ್ ಆಗ್ತಾರೆ. ಇದನ್ನು ನೀವು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಜೀವನದ ಆತ್ಮವಿಶ್ವಾಸ, ಮನೋಬಲ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಏನು ಅಂತಂದರೆ, ಇದು ಎಷ್ಟು ಎಫೆಕ್ಟಿವ್ ಅಂತಂದರೆ, ನೀವು ಯಾರ ಜೊತೆಯಲ್ಲಿ ಏನೇ ಮಾತಾಡಿದ್ರು ಸರಿ, ನಿಮ್ಮ ಮಾತು ಮತ್ತು ನಿಮ್ಮ ನೋಟ, ನಿಮ್ಮ ದೃಷ್ಟಿಗೆ ಒಂದು Vashikaran ಶಕ್ತಿನೇ ಬರುತ್ತೆ, ಸರಿನಾ? ಅಷ್ಟು ಪವರ್ಫುಲ್ ಆಗಿ ಇದು ಕೆಲಸ ಮಾಡುತ್ತೆ. ಇದನ್ನ ನೀವು ಮಾಡೋದ್ರಿಂದ ಕಾಮಶಕ್ತಿ, ಕಾಮದೇವನ ಒಂದು ತೇಜಸ್ಸು, ಶಕ್ತಿ ವೃದ್ಧಿಸುತ್ತೆ. ಜೊತೆಗೆ ನಿಮ್ಮ ದೇಹ, ನಿಮ್ಮ ಮುಖ, ನಿಮ್ಮ ಸೌಂದರ್ಯದಲ್ಲಿ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ. ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಆಕರ್ಷಣಾ ಶಕ್ತಿ, ಒಂದು ಅಂಡರ್ಸ್ಟ್ಯಾಂಡಿಂಗು ಈ ಮುದ್ರೆಯಿಂದ ಸಿಗುತ್ತೆ. ಪ್ರೀತಿ ಸಂಬಂಧಗಳಲ್ಲಿ ಬಲ ಇರುತ್ತೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ನೀವು ಯಾವುದೇ ವ್ಯಕ್ತಿ ಜೊತೆನಲ್ಲಿ ನೀವು ಚೆನ್ನಾಗಿ ಜೀವನ ಮಾಡಬೇಕು, ಖುಷಿಯಾಗಿರ್ಬೇಕು ಅಂತಂದ್ರೂ ನಿಮ್ಮ ಮಧ್ಯದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಈ ಮುದ್ರೆಯಿಂದ ನಿಮ್ಮ ಆಧ್ಯಾತ್ಮಿಕ ಶಕ್ತಿ ವೃದ್ಧಿಸುತ್ತೆ. ಅಥವಾ ಮೋಹಿನಿ ತತ್ವ ಜಾಸ್ತಿ ಆಗಿರೋದ್ರಿಂದ, ಸ್ತ್ರೀ ತತ್ವ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಶಕ್ತಿ ಜಾಸ್ತಿ ಆಗುತ್ತೆ. ಈ ಮುದ್ರೆಯನ್ನ ನೀವು ಯಾವುದೇ ಧ್ಯಾನ ಮಾಡಲಿ, ಯಾವುದೇ ಮಂತ್ರ ಜಪ ಮಾಡಲಿ, ನೀವು ಈ ಮುದ್ರೆಯನ್ನ ಮಾಡೋದ್ರಿಂದ ಆಕರ್ಷಣಾ Vashikaran ಶಕ್ತಿಗಳು ಜಾಸ್ತಿ ಬೇಗನೆ ಬೇಗನೆ ಇನ್ಸ್ಟೆಂಟಾಗಿ ರಿಸಲ್ಟನ್ನು ಕೊಡ್ತವೆ, ಸರಿನಾ? ಆ ರೀತಿಯಲ್ಲಿ ಈ ಮುದ್ರೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದು ತುಂಬ ಪವರ್ಫುಲ್ ರಿಸಲ್ಟನ್ನು ಕೊಡುವಂಥ ವಿಶೇಷ ಮುದ್ರೆ ಸ್ನೇಹಿತರೆ. ಇದನ್ನು ತುಂಬಾ ಯೋಚನೆ ಮಾಡಿ ಹುಡುಕಿ ತಡುಕಿ <laughs> ಹುಡುಕಿ ತಗೊಬಂದಿದ್ದೀನಿ, ಸರಿನಾ ಸ್ನೇಹಿತರೆ? ಇದನ್ನು ಖಂಡಿತವಾಗ್ಲೂ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಮಿಸ್ ಮಾಡಬೇಡಿ, ಆಯಿತಾ? ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಮುದ್ರೆ ಯಾವುದು? ಸ್ನೇಹಿತರೆ, ಇದು Mohini Mudra.
ಸ್ನೇಹಿತರೆ, ಇವತ್ತು ಹೇಳ್ಕೊಡ್ತಾ ಇರೋವಂಥ ಈ ಮುದ್ರೆ ಯಾವುದು? Mohini Mudra. ಏನಿದು Mohini Mudra ಅಂದರೆ? Mohini Mudra ಅಂದರೆ ಈ ಮುದ್ರೆಯಿಂದ ನಿಮ್ಮ ಜೀವನದಲ್ಲಿರುವಂಥ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ. ಮೋಹಿನಿ ಅಂದರೆ ಯಾರು? ಸಾಕ್ಷಾತ್ ಶ್ರೀಮನ್ನಾರಾಯಣ ಅವರ ಇನ್ನೊಂದು ಅವತಾರವೇ ಮೋಹಿನಿ ಅವತಾರ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಈ ಮುದ್ರೆ ಎಷ್ಟು ಪವರ್ಫುಲ್ ಅನ್ನೋದು ನಿಮಗೆ ಗೊತ್ತಿಲ್ಲ ಅಲ್ವಾ? ಈ ಮುದ್ರೆಯನ್ನು ನೀವು ನಿಮ್ಮ ಜಪದಲ್ಲಿ, ತಪದಲ್ಲಿ ನೀವು ಏನೇ ಮಾಡಬೇಕು ಅಂದ್ಕೊಂಡ್ರು ನೀವು ಇಂಟೆನ್ಷನ್ನ ನೀವು ಇಟ್ಕೊಳ್ಳಿ, ಇಂಟೆನ್ಷನ್ನ ತಲೆಲಿಟ್ಕೊಳ್ಳಿ. ಈ ಕೆಲಸ ನನಗೆ ಆಗಬೇಕು ಅಂತ ನೀವು ಅಂದ್ಕೊಳ್ಳಿ. ನೀವು ಅಂದ್ಕೊಂಡು ಈ ಮುದ್ರೆಯನ್ನು ಇಟ್ಕೊಂಡು ಪ್ರತಿನಿತ್ಯ ನೀವು ಪ್ರಾಕ್ಟೀಸ್ ಮಾಡ್ತಾ ಇತ್ತು ಅಂತಂದರೆ ನೀವು ಅಂದ್ಕೊಳ್ಳೋ ಕೆಲಸ ಬೇಗನೆ ಸಕ್ಸಸ್ ಆಗತ್ತೆ, ಆಯಿತಾ? ಮೋಹಿನಿ ಅಂದರೆ ಏನು? ಅಟ್ರಾಕ್ಷನ್ನು, ಆಕರ್ಷಣೆ, ಆಕರ್ಷಣೆ ಶಕ್ತಿ ಜಾಸ್ತಿ ಇರೋ ಅಂಥ ಎನರ್ಜಿ, ಸರಿನಾ? ಅದು ದೈವಶಕ್ತಿಯ ಎನರ್ಜಿ. ಇದನ್ನು ನೀವು ನಿಮ್ಮ ಒಳ್ಳೆ ಕೆಲಸಗಳಿಗೆ, ನಿಮ್ಮ ಕೆಲಸ ಯಾವುದಾಗಬೇಕು ಅದಕ್ಕೆ ನೀವು ಇದನ್ನು ಬಳಸ್ಕೊಂಡು ಮಾಡ್ಬೋದು. ಸ್ನೇಹಿತರೆ, ಈ ಮುದ್ರೆಯನ್ನು ಹೇಗೆ ಬಳಸಬೇಕು ಅಂದರೆ ಯಾವ ದಿನದಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನ ಫಸ್ಟು ತಿಳಿಸ್ಕೊಟ್ಬಿಡ್ತೀನಿ. ಸ್ನೇಹಿತರೆ, ಈ ಮುದ್ರೆಯನ್ನು ಯಾವ ದಿನ ಶುರು ಮಾಡಬೇಕು? ಇದನ್ನು ನೀವು ಸೋಮವಾರ, ಶುಕ್ರವಾರ, ಬುಧವಾರ ದಿನಗಳಲ್ಲಿ ಮಾಡ್ಬೋದು. ಸಮಯ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ಬೆಳಗ್ಗಿನ ಜಾವ ನಾಲ್ಕೂವರೆಯಿಂದ ಆರು ಗಂಟೆವರೆಗೆ, ಸಂಜೆ ಆರರಿಂದ ಎಂಟು ಗಂಟೆವರೆಗೂ ಕೂಡ ನೀವು ಇದನ್ನು ಮಾಡ್ಬೋದು. ಪ್ರತಿದಿನ ಇದನ್ನು ಹತ್ತರಿಂದ ಹದಿನೈದು ನಿಮಿಷ ನೀವು ಮಾಡಿದರೆ ಸಾಕು, ಸರಿನಾ? ಇಂಟೆನ್ಷನ್ ಇಟ್ಕೊಂಡು ನೀವು ಇದನ್ನು ಮಾಡಬೇಕು. ಹೇಗೆ ಮಾಡಬೇಕು ಅಂತಂದರೆ ಸ್ನೇಹಿತರೆ, ನಿಮ್ಮ ಎರಡು ಕೈಗಳಲ್ಲಿ ಈ ಹೆಬ್ಬೆರಳು ಬರುತ್ತೆ ಗೊತ್ತಾ? ಈ ಹೆಬ್ಬೆರಳನ್ನು ನೀವು ಈ ಉಂಗುರದ ಬೆರಳಿಗೆ ಇಟ್ಕೋಬೇಕು. ಸ್ನೇಹಿತರೆ, ಈ ಮುದ್ರೆಯನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಸರಿನಾ? ಈ ಹೆಬ್ಬೆರಳಿನಲ್ಲಿ, ಈ ಐದು ಬೆರಳಿನಲ್ಲಿ, ಈ ಎರಡು ಕೈಗಳಲ್ಲಿ, ಈ ಹೆಬ್ಬೆರಳಿನಿಂದ ಈ ಉಂಗುರದ ಬೆರಳಿಗೆ ಈ ಮುದ್ರೆಯನ್ನು ಫಸ್ಟ್ ಇಟ್ಕೊಳ್ಳಿ, ಸರಿನಾ? ಈ ಉಂಗುರದ ಬೆರಳಿಗೆ ಇದನ್ನು ಟಚ್ ಮಾಡಿ, ಆಮೇಲೆ ಇದನ್ನು ಹೀಗೆ ಫೋಲ್ಡ್ ಮಾಡಿ, ಇದನ್ನು ಹೀಗೆ ಇಟ್ಕೊಂಡು ಮಾಡಬೇಕು. ಇದೇ Mohini Mudra. ಸ್ನೇಹಿತರೆ, ಇದನ್ನು ಹಿಡ್ಕೊಂಡು ನೀವು ಪ್ರತಿನಿತ್ಯ ನಿಮ್ಮ ಕೋರಿಕೆಯನ್ನು ನೀವು ಕೇಳ್ಕೊಳ್ಳಿ, ಸರಿನಾ? ಈ ಮಂತ್ರವನ್ನು ಹೇಳ್ಕೊಡ್ತೀನಿ. ಇದನ್ನು ಹಿಡ್ಕೊಂಡು ನೀವು ಫಸ್ಟು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ನೀವು ಇಂಟೆನ್ಷನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಮಂತ್ರ ಹೀಗಿದೆ ಸ್ನೇಹಿತರೆ, ಮಂತ್ರವನ್ನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಹ್ರೀಂ ಮೋಹಿನ್ಯೈ ನಮಃ, ಓಂ ಹ್ರೀಂ ಮೋಹಿನ್ಯೈ ನಮಃ, ಅಥವಾ ಓಂ ಕ್ಲೀಂ ಮೋಹಿನಿ ದೇವಿಯೈ ಸ್ವಾಹ, ಓಂ ಕ್ಲೀಂ ಮೋಹಿನಿ ದೇವಿಯೈ ಸ್ವಾಹ. ಸ್ನೇಹಿತರೆ, ಈ ಮಂತ್ರವನ್ನು ಎಷ್ಟು ಸಲನಾದರೂ ಹೇಳಿ, ಹತ್ತರಿಂದ ಹದಿನೈದು ನಿಮಿಷ ಹೇಳಿದ್ದೀನಿ ಅಲ್ವಾ, ಎಷ್ಟು ಸಲನಾದರೂ ನೀವು ಹೇಳಿ ನಿಮ್ಮ ಕೋರಿಕೆಯನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? ಕೋರಿಕೆಯನ್ನು ಆಲ್ರೆಡಿ ಆಗ್ತಾ ಇದೆ ಅಂತ ಕಲ್ಪನೆ ಮಾಡಿಕೊಂಡು ಮಂತ್ರವನ್ನು ನೀವು ಹೇಳ್ತಾ ಇರಬೇಕಾಗತ್ತೆ. ಮುದ್ರೆನ ಮುದ್ರೆನ ಹಿಡ್ಕೊಂಡು, ಸರಿನಾ? ಈ ಮುದ್ರೆನ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ, ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಕೋರಿಕೆ ಏನಿದೆಯೋ ಅದು ಇನ್ಸ್ಟೆಂಟಾಗಿ ಬೇಗನೆ ಈಡೇರೋದನ್ನ ನೀವೇ ನೋಡ್ತಿರಂತೆ, ಸರಿನಾ? ಇದನ್ನ ಮಾಡೋದ್ರಿಂದ ನೀವು ಯಾವ ವ್ಯಕ್ತಿಯನ್ನ ಇನ್ಸ್ಟೆಂಟಾಗಿ ನೀವು ಅಟ್ರಾಕ್ಟ್ ಮಾಡಬೇಕು ಅಂತ ಇರ್ತೀರೋ ಆ ವ್ಯಕ್ತಿಯಲ್ಲಿ ಬದಲಾವಣೆಯನ್ನು ನೋಡ್ಬೋದು. ನಿಮ್ಮ ಮುಖದಲ್ಲಿ ಒಂದು ಸುಂದರ ತೇಜಸ್ಸು, ಕಾಂತಿಯನ್ನು ನೀವು ನೋಡ್ಬೋದು. ನಿಮ್ಮ ಔರಾ ಶಕ್ತಿ, ಎನರ್ಜಿ ಶಕ್ತಿ, ಅಟ್ರ್ಯಾಕ್ಟ್ ಆಗ್ತಾ ಇರೋದನ್ನು ನೀವು ಗಮನಿಸ್ಬೋದು. ನಿಮ್ಮನ್ನು ಯಾರೇ ನೋಡಿದ್ರು ಅವರು ಗೌರವದಿಂದ ಪ್ರೀತಿಯಿಂದ ಮಾತಾಡೋದನ್ನ ನೀವೇ ನೋಡ್ತೀರಂತೆ ಸ್ನೇಹಿತರೆ. ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ, ನಿಮ್ಮ ಲೈಫನ್ನೇ ಬದಲಾಯಿಸುತ್ತೆ, ಸರಿನಾ? ಇದನ್ನು ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡಿ, ಯಾವತ್ತೂ ಬಿಡೋಕ್ಕೆ ಹೋಗಬೇಡಿ. ಇಷ್ಟು ದಿನ ಅಂತ ಹೇಳಲ್ಲ, ಸರಿನಾ? ಇಷ್ಟು ದಿನ ಅಷ್ಟು ದಿನ ಅಂತ ಇಲ್ಲ. ನಮ್ಮ ಲೈಫ್ ಚೇಂಜ್ ಆಗಬೇಕಾ ನಾವು ಪ್ರತಿನಿತ್ಯ ಮಾಡಬೇಕು, ಸರಿನಾ? ಇವತ್ತು ಇಪ್ಪತ್ತು ದಿನ, ಮೂವತ್ತು ದಿನ, ಒಂದು ತಿಂಗಳು ಅಲ್ಲ, ಎಷ್ಟು ದಿನ ಆಗುತ್ತೆ ಅಲ್ಲ, ರಿಸಲ್ಟ್ ಬರೋದು ಗೊತ್ತಾಗುತ್ತೆ ನಿಮಗೆ. ರಿಸಲ್ಟ್ ಯಾವಾಗ ಬರುತ್ತೆ ಅನ್ನೋದನ್ನ ಮೇಲೆ ರಿಸಲ್ಟನ್ನು ನಾನು ಹೇಳ್ತೀನಿ. ಆದರೆ ಇದನ್ನು ನೀವು ನಿಲ್ಲಿಸೋಕ್ಕೆ ಹೋಗಬೇಡಿ. ನಿಮ್ಮ ಕೋರಿಕೆ ಏನಿದೆಯೋ, ಒಂದು ಕೋರಿಕೆ ಈಡೇರ್ತಾ ಸರಿ, ಮತ್ತೆ ಇನ್ನೊಂದು ಕೋರಿಕೆಗೆ ಮಾಡಿ, ಆಯಿತಾ? ಒಂದು ಕೋರಿಕೆ ಆದಮೇಲೆ ಮತ್ತೊಂದು ಕೋರಿಕೆಗೆ ಸೇಮ್ ಮಂತ್ರ ಇಟ್ಕೊಳ್ಳಿ, ಕೋರಿಕೆ ಇಂಟೆನ್ಷನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಮಾಡ್ತಾಯಿರಿ, ಪ್ರತಿನಿತ್ಯ ಮಾಡ್ತಾಯಿರಿ, ಸರಿನಾ ಸ್ನೇಹಿತರೆ? ಈ ಕೋರಿಕೆ ಮಂತ್ರ ಏನಿದೆಯೋ ಅದನ್ನು ನೀವು ಯಾರನ್ನಾದರೂ ಅಟ್ರ್ಯಾಕ್ಟ್ ಮಾಡೋಕ್ಕೆ, ಜನರನ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ, ನೀವು ನಿಮ್ಮ ಜೀವನದಲ್ಲಿ ಅಟ್ರ್ಯಾಕ್ಟ್ ಆಗೋಕ್ಕೆ, ನಿಮ್ಮ ಕೋರಿಕೆಯನ್ನು ಈಡೇರಿಸ್ಕೊಳ್ಳೋಕ್ಕೆ ನೀವು ಆ ಮೋಹಿನಿ ಮಂತ್ರವನ್ನು ಹೇಳ್ಬೋದು. ಬೈ ಚಾನ್ಸ್ ನಿಮಗೆ ದುಡ್ಡಿನ ಸಮಸ್ಯೆಗಳು ಇತ್ತು ಅಂತಂದರೆ ನೀವು ಏನು ಮಾಡ್ತೀರಾ? ಆವಾಗ ಅದೇ ಥರದ ಇನ್ನೊಂದು ಮಂತ್ರನ ಹೇಳ್ಕೊಡ್ತೀನಿ, ಸರಿನಾ? ಅದಕ್ಕೂ ಕೂಡ ಸೇಮ್ ಮುದ್ರೆನ ಇಟ್ಕೊಳ್ಳಿ, ನೀವು ಈ ಮಂತ್ರವನ್ನು ಹೇಳಿ. ನಿಮ್ಮ ಲೈಫಲ್ಲಿ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗಬೇಕು, ಅದಕ್ಕೆ ಏನು ಮಾಡ್ತೀರಾ? ಈ ಮಂತ್ರನ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮ್ಯೈ ಸ್ವಾಹ, ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮ್ಯೈ ಸ್ವಾಹ. ಸೇಮ್ ಟೈಮಲ್ಲಿ ನೀವು ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಅದೇ ಮುದ್ರೆ, ದುಡ್ಡಿನ ಸಮಸ್ಯೆಗಳು ನಿವಾರಣೆ ಆಗ್ತಾ ಇದೆ, ನಿಮ್ಮ ಜೀವನದಲ್ಲಿ ಆರ್ಥಿಕ ಅಭಿವೃದ್ಧಿ ಆಗ್ತಾ ಇದೆ, ದುಡ್ಡು ಆಕರ್ಷಣೆ ಆಗ್ತಾ ಇದೆ, ದುಡ್ಡು ಬರ್ತಾ ಇದೆ, ಈ ರೀತಿ ಕಲ್ಪನೆ ಇರಬೇಕು. ತಾಯಿ ಮಹಾಲಕ್ಷ್ಮಿನ ನೆನೆಸ್ಕೊಳ್ಳಿ, ಮಹಿ ಮೋಹಿನಿ ದೇವಿಯನ್ನು ನೆನೆಸ್ಕೊಳ್ಳಿ, ವಿಷ್ಣು ಪರಮಾತ್ಮನ ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಂಡು ಅವರಿಗೋಸ್ಕರ ನಿಮ್ಮ ಕೋರಿಕೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಂಡು ಮಾಡಿ, ಸರಿನಾ? ನೂರ ಎಂಟು ಸಲ ಹೇಳಿದ್ರೆ ಫಲ. ಹತ್ತರಿಂದ ಹದಿನೈದು ನಿಮಿಷ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೇಳಿ, ಆಯಿತಾ? ಕೈನ ಹಾಗಿಡ್ಕೊಂಡು ಹೆಂಗೆ ಮಂತ್ರ ಹೇಳೋದು ಅಂತ ಕೇಳಬೇಡಿ, ಆಯಿತಾ? ಮಂತ್ರವನ್ನು ನಿಮ್ಮ ಇಚ್ಛೆ ಅನುಸಾರ ನೀವು ಹೇಳಿ, ಇಷ್ಟೇ ಹೇಳಬೇಕು ಅಷ್ಟೇ ಹೇಳಬೇಕು ಇಲ್ಲ. ಆದರೆ ಪ್ರತಿದಿನ ಸೇಮ್ ಟೈಮಲ್ಲಿ ಮಾಡೋದು ವಾಡಿಕೆ. ಪ್ರತಿದಿನ ಸೇಮ್ ಟೈಮಲ್ಲಿ ಮಾಡಿದ್ರೇ ರಿಸಲ್ಟ್ ಬರೋದು ಸ್ನೇಹಿತರೆ. ಪ್ರತಿನಿತ್ಯ ಸೇಮ್ ಟೈಮಲ್ಲಿ ಮಾಡಿ, ಫಾಲೋ ಮಾಡಿ. ಮಿನಿಮಮ್ ಒಂದು ವಾರ ಏಳರಿಂದ ಹದಿನಾಲ್ಕು ದಿನ ನಲವತ್ತೊಂದು ದಿನದಲ್ಲಿ ನಿಮಗೆ ರಿಸಲ್ಟ್ ಕಾಣಿಸುತ್ತೆ. ಎರಡೂ ಮಂತ್ರಗಳು ಹದಿನಾಲ್ಕು ದಿನ, ಇಪ್ಪತ್ತೊಂದು ದಿನ, ನಲವತ್ತೊಂದು ದಿನದಲ್ಲಿ ರಿಸಲ್ಟ್ ಕಾಣುತ್ತೆ. ಇದನ್ನು ಏನು ಮಾಡ್ತೀರಾ, ಲೈಫ್ ಟೈಮ್ ನೀವು ಇದನ್ನು ಫಾಲೋ ಮಾಡಬೇಕು, ಸರಿನಾ? ಯಾವ ಕೋರಿಕೆ ಇದೆಯೋ ಆ ಕೋರಿಕೆಗೆ ನೀವು ಈ ಮಂತ್ರವನ್ನು ಬಳಸ್ಕೊಳ್ಳಿ. ಪ್ರೀತಿ, ಆಕರ್ಷಣೆ, ಅದಕ್ಕೋಸ್ಕರ ನೀವು ಒಂದು ಮಂತ್ರವನ್ನು ಬಳಸಿ. ನೀವು ದುಡ್ಡಿನ ಸಮಸ್ಯೆಗಳು ನಿವಾರಣೆ ಆಗೋಕ್ಕೆ ಈ ಮಂತ್ರವನ್ನು ಬಳಸಿ ಪ್ರತಿನಿತ್ಯ ಫಾಲೋ ಮಾಡಿ, ಸರಿನಾ ಸ್ನೇಹಿತರೆ? ಏನಾದರೂ ಡೌಟ್ ಇದ್ದರೆ ನನಗೆ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆಗಳು ಇತ್ತು ಅಂತಂದರೆ ವಾಟ್ಸಪ್ ಅಥವಾ Instagram ಲ್ಲಿ ನನಗೆ ಮೆಸೇಜ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ, manifestation ಟೆಕ್ನಿಕ್ಗಳ ವಿಡಿಯೋಗಳು ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲನ್ನು ಖಂಡಿತ Subscribe ಮಾಡಿ. ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all, thanks for watching.